ಸುಲ್ತಾನ ಅಂತ ಬಿಟ್ಟು ಒಬ್ಬ ಮಹಿಳೆ ಸದಸ್ಯೆ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ಕಮಿಷನರ್ ಸಾಹೇಬರು ಒಂದು ಪ್ರೆಸ್ ಮೀಟ್ ಕೊಟ್ಟರು. ಅದರಲ್ಲಿ ಲಾಸ್ಟಲ್ಲಿ ಹಕ್ಕುತ್ರ ಬಗ್ಗೆ ಅವರು ಪ್ರೆಸ್ ಮೀಟ್ ಮಾಡಿದ್ರು. ಆ ಪ್ರೆಸ್ ಮೀಟಲ್ಲಿ ಲಾಸ್ಟಲ್ಲಿ ಏನಪ್ಪಾ ಅಂತ ಹೇಳಿದ್ರಂದ್ರೆ, ಯಾರೋ ಸದಸ್ಯರ ಹೆಸರನ್ನ ಬಳಕೆ ಮಾಡಿಕೊಂಡು ಯಾರೋ ಬಂದು ನಮ್ಮ ಮೇಲೆ ಗಲಾಟೆ ಮಾಡಿದ್ರು, ದೌರ್ಜನ್ಯ ಮಾಡಿದ್ರು, ಹಂಗೆ ಹಿಂಗೆ ಅಂತ ಬಿಟ್ಟು ನಮ್ಮ ಮೇಲೆ ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು ಅವರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರೋ ಬಂದಿಲ್ಲ ಸರ್, ಅದು ಅವರು ನಮ್ಮ ಯಜಮಾನ್ರು, ಒಬ್ಬ ನಗರಸಭೆ ಮಹಿಳೆ ನಗರಸಭೆ ನಮ್ಮ ಯಜಮಾನರಾದಂತಕ್ಕಂತಹ ಅಲ್ಲಾ ಬಕಾಶ್ ಅವ್ರು ಬಂದು ನಿಮ್ಗೇನೂ ನಿಮ್ಮ ಮೇಲೆ ಇದು ಮಾಡಕ್ ಬಂದಿಲ್ಲ, ನಿಮ್ಮ ಮೇಲೆ ಇದು ಮಾಡಕ್ ಬಂದಿರ್ಲಿಲ್ಲ.
ಎರಡು ಸಲ ಕೌನ್ಸಿಲರ್ ಆಗಿದ್ರು, ಎರಡು ಸಲ ಕೌನ್ಸಿಲರ್ ಆಗಿದ್ರು.
ಒಂದು ನಮ್ಮ ವಾರ್ಡಿನ ಸಮಸ್ಯೆ ಏನಿದೆ ಅದನ್ನ ಕೇಳಕ್ಕೆ ಅವ್ರು ಬಂದಿದ್ದು. ಅವರು ಏನು ಹಾಫ್ ಕೌನ್ಸಿಲರ್ಸು ಅಂತ ಹೇಳ್ಬಿಟ್ಟು ಏನಿಲ್ಲ, 2 ಸತಿ ಆಲ್ರೆಡಿ ಕೌನ್ಸಿಲರ್ ಆಗಿದ್ದಾರೆ ಅವರು. ಅವ್ರಿಗೂ ಎಲ್ಲ ಗೊತ್ತು, ಯಾವ ಅಧಿಕಾರಿ ಜೊತೆ ಹೆಂಗ್ ನಡ್ಕೊಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಗೊತ್ತು ಅವ್ರಿಗೂ. ನಾವು ಅವರು 2 ಸತಿ ಕೌನ್ಸಿಲರ್ ಆಗ್ಬಿಟ್ಟು ಇವಾಗ 3ನೇ ಸತಿ ನನಗೆ ಒಂದು ಬಿ ಫಾರ್ಮ್ ಬಂದಿದ್ರಿಂದ ನಾನು ಗೆದ್ದು ಇವಾಗ ಹಾಫ್ ಕೌನ್ಸಿಲರ್ ಆಗಿದ್ದಾರೆ. ಇವಾಗ ಈ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಯಾರೋ ಸದಸ್ಯರು ಅಂತ ಹೇಳ್ತಾರಲ್ಲ, ಏನೋ ಒಬ್ಬ ಮಹಿಳೆ ಸದಸ್ಯ ಗಂಡ ಬಂದು ಯಜಮಾನರು ಬಂದು ಅಲ್ಲಿ ಏನು ಕೇಳಬಾರ್ದಾ, ವಾರ್ಡಿನ ಸಮಸ್ಯೆ ಕೇಳಬಾರ್ದಾ? ವಾರ್ಡಿನ ಸಮಸ್ಯೆ ಕೇಳಕ್ ಹೋದ್ರೆ ಅವ್ರೇನೇ ಮಾಡಿದ್ದಾರೆ ಕಮಿಷನರು, ಅವ್ರ ಮೇಲೇನೆ ದೌರ್ಜನ್ಯ ಮಾಡಿದ್ದಾರೆ. ನೀನ್ ಯಾರು, ನೀನ್ ಎತ್ತ ಅಂತ ವಿವೇಕವಚನದಿಂದ ಬೈದು ಅದು ಏನ್ ಮಾಡಿದ್ರು ನಮ್ಮವರು. ಮೊದ್ಲು ಇದೇ ರೀತಿ ನಡೆದಿತ್ತು ನಮ್ಮ ಮೇಲೆ, ಮೊದ್ಲು ಇದೇ ರೀತಿ ನಮ್ಮ ವಾರ್ಡಿನ ಸಮಸ್ಯೆ ಕೇಳಕ್ ಹೋದಾಗ ಕಮಿಷನರು ಹೆಂಗಂದ್ರೆ ಹಂಗ್ ಹೇಳಿದ್ರು. ಅದಕ್ಕೋಸ್ಕರ ನಮ್ದೇ ಸದಸ್ಯರನ್ನ ಜೊತೆಯಲ್ಲಿ ಕರ್ಕೊಂಡು ಇವಾಗ ನಾವ್ ಹೋಗಿಲ್ಲ ಅಂದ್ರೆ ಬೇರೆ ಏನಾದ್ರು ಆರೋಪ ಮಾಡ್ಬಿಡ್ತಾರೆ ಅಂತ ಬಿಟ್ಟು ಜೊತೆಯಲ್ಲಿ ಬೇರೆ ನಮ್ಮದೇ ಪಾರ್ಟಿ ಸದಸ್ಯರನ್ನ 3-4 ಸದಸ್ಯರನ್ನು ಸಹ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ರು. ಅವ್ರ ಮುಂದೆ ನೀನ್ ಯಾರು, ನೀನೇನು, ನೀನ್ ಹೆಂಗೆ ಅಂತ ಬಿಟ್ಟು ಏಕವಚನದಿಂದ ಹೆಂಗಂದ್ರೆ ಹಂಗ್ ಮಾತಾಡಿದ್ದಾರೆ ಸರ್. ಮೊದಲು ಇದು ತಿಳ್ಕೊಳ್ಳಿ, ಒಂದು ಮುನ್ಸಿಪಲ್ ಆಫೀಸ್ ಅಂದ್ಮೇಲೆ ನಮ್ಮ ಇಡೀ ಚಿಂತಾಮಣಿಗೆ ಒಂದು ತಾಯಿ ಇದ್ದಂಗೆ. ನಾವು ಯಾವುದೇ ಸಮಸ್ಯೆನ ಕೇಳ್ಬೇಕಾದ್ರೆ ಅಲ್ಲಿ ಬಂದು ಕೇಳ್ಬೇಕು. ಅಲ್ಲಿ ಯಾವ್ದು ಆಚೆ ಒಂದು ಬೋರ್ಡ್ ಹಾಕಿಲ್ಲ ನೀವು, ಏನು ಮಹಿಳಾ ಇಲ್ಲಿ ಹಾಫ್ ಕೌನ್ಸಿಲರ್ಸ್ಗೆ ಯಾರು ಬರಬಾರ್ದು, ಹಾಫ್ ಕೌನ್ಸಿಲರ್ ಎಂಟ್ರಿ ಇಲ್ಲ, ಹಾಫ್ ಕೌನ್ಸಿಲರ್ಸ್ ಮಾತಾಡ್ಬಾರ್ದು ಅಂತ ಬಿಟ್ಟು ಏನು ಒಂದು ಇದಿಲ್ಲ ಮುನ್ಸಿಪಲ್ ಅಲ್ಲಿ. ನಾವು ಯಾಕಂದ್ರೆ ನಾವು ಮನೆಯಲ್ಲಿ ನಮಗೂ ಬೇಕಾದಷ್ಟು ಕೆಲಸ ಇರುತ್ತೆ, ಬಂದು ಅವರೇ ಮಾತಾಡೋದು ನಮ್ಮ ಪರವಾಗಿ, ನಮ್ಮ ವಾರ್ಡ್ ಪರವಾಗಿ ಮಾತಾಡ್ಬೇಕಂದ್ರೆ ಒಬ್ಬ ಗಂಡಸ್ರೇ ಇರ್ತಾರೆ, ಗಂಡಸ್ರೇ ಮಾತಾಡ್ಬೇಕು. ನಾವು ಬಂದು ಎಷ್ಟು ಅಂತ ಮಾತಾಡಕ್ಕಾಗುತ್ತೆ? ನಾವು ಹೇಳಿದ್ರೇನು ನಮ್ಮ ಮಾತಿಗೂ ಯಾವ್ದು ಬೆಲೆ ಇಲ್ಲ. ಅದಕ್ಕೆ ಉದಾಹರಣೆ ಅನ್ಬೇಕಂದ್ರೆ ಸುಮಾರು ಒಂದ್ 5 ವರ್ಷದಿಂದ ಎಲ್ಲಾ ಮೀಟಿಂಗ್ ಅಲ್ಲಿ ನೀರಿನ ಸಮಸ್ಯೆ, ವಾರ್ಡಿನ ಬಗ್ಗೆ ಸಮಸ್ಯೆ ಎಲ್ಲಾ ಕೇಳ್ಕೊಂಡ್ ಬರ್ತಾನೆ ಇರೋದು ನಾನು, ಯಾವ್ದಕ್ಕೂ ನಾನು ಸುಮ್ನೆ ಇಲ್ಲ. ಆದ್ರೇನು ನನ್ನ ವಿಶ್ವಾಸ ತಗೊಂಡು ಯಾವುದೇ ಕೆಲಸ ಮಾಡ್ಬೇಕಂದ್ರೆ ನಮ್ಮ ವಾರ್ಡಿಗೆ ನನ್ನ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಕೆಲಸ ಮಾಡಿಲ್ಲ. ನಮ್ ಮುಂದೆ ಬೀದಿಯಲ್ಲೇ ಕೆಲಸ ಮಾಡ್ತಾ ಇರ್ತಾರೆ, ನಮ್ಗೆ ಗೊತ್ತಿರಲ್ಲ. ಆತರ ಎಲ್ಲ ನಡೀತಾ ಇರ್ತೈತೆ, ಆತರ ಎಲ್ಲ ಮಾಡ್ತಾ ಇದ್ದಾರೆ. ಬೇಕಾದಷ್ಟು ಇದು ಏನು ನಮ್ಮ ಯಜಮಾನರು ಬಂದು ಮುನ್ಸಿಪಲ್ ಆಫೀಸಲ್ಲಿ ಏನು ಲೂಟಿ ಮಾಡ್ಕೊಳಕ್ ಹೋಗಿರ್ಲಿಲ್ಲ. ನಮ್ಮ ಸಮಸ್ಯೆ ಏನಿದೆ ಅದನ್ನ ಮಾತ್ರ ಕೇಳಕ್ ಬರ್ತಾ ಇದ್ರು. ಸರ್, ಈ ಸಲ ಸಮಸ್ಯೆ ಇದೆ, ಇದನ್ನ ಬಗೆಹರಿಸಿ ಅಂತ ಕೇಳಕ್ ಹೋದ್ರೆ ಹೆಂಗಂದ್ರೆ ಹಿಂಗ್ ಮಾತಾಡ್ತಾರಲ್ಲ ಇವ್ರು. ಕಮಿಷನರ ಹಿಂಗ್ ಮತ್ತೆ ಏನಾದ್ರು ಅಂತ ತಿಳ್ಕೊಂಡಿದಾರೋ ನಮ್ಗಂತೂ ಗೊತ್ತಿಲ್ಲ ಅದು. ಇನ್ನೊಂದ್ ವಿಷಯ ಏನಪ್ಪಾ ಅಂದ್ರೆ, ಅಲ್ಲಿ ಇವಾಗ ನಾವು ಹಾಫ್ ಕೌನ್ಸಿಲರ್ಸ್ ಬರಬಾರ್ದು ಅಂತ ಹೇಳ್ತಿರಲ್ಲ, ಆಲ್ಮೋಸ್ಟ್ ಇರೋದು ಚಿಂತಾಮಣಿಯಲ್ಲಿ ನಮ್ಮ ಹಾಫ್ ಕೌನ್ಸಿಲರ್ಸ್ ಇರೋದು. ನಾವು ಲೇಡಿ ಕೌನ್ಸಿಲರ್ಸ್ ಎಷ್ಟು ಜನ ಇದ್ದೀರಪ್ಪ ಅಂದ್ರೆ ಸುಮಾರು 13 14 ಜನ ಏನೋ ನಾವು 14 ಜನ ಕೌನ್ಸಿಲರ್ಸ್ ನಾವು ಮಹಿಳಾ ಕೌನ್ಸಿಲರ್ಸೇ ಇರೋದು. ಅದ್ರ ಬಗ್ಗೆ ಎಲ್ಲ ಮಾತಾಡೋದು ನಮ್ಮ ಯಜಮಾನ್ರಿಗೆ ಹೋಗಿ ಅಲ್ಲಿ ಮಾತಾಡ್ಬೇಕು, ಸಮಸ್ಯೆ ಈ ತರ ಇದೆಯಪ್ಪ, ನಮ್ಮ ವಾರ್ಡಿನ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಇವ್ರನ್ನೇ ಕೇಳ್ಬೇಕು. ಇವಾಗ ನಮ್ಮನ್ನ ಈ ತರ ಹೇಳ್ತಾ ಇದ್ದೀರಲ್ಲ, ನಾವು ಕೆಲ್ಸ ಕೇಳಿದಕ್ಕೆ ಏನು ನಮ್ಮ ವಾರ್ಡಿನ ಕೆಲ್ಸ ನಮ್ಮ ಸಮಸ್ಯೆ ಕೇಳಿದಕ್ಕೆ ಈ ತರ ನೀವು ನಡ್ಕೊಂತಾ ಇದ್ದೀರಲ್ಲ. 24 ಗಂಟೆ ಇದು ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಹಾಫ್ ಕೌನ್ಸಿಲರ್ಸ್ ಯಾರು ಎಂಟ್ರಿ ಅಲ್ಲಿ ಇಲ್ಲ ಅಂತ ಇದ್ದೀರಲ್ಲ, ಅದೇ ಹಾಫ್ ಕೌನ್ಸಿಲರ್ಸ್ ಇಬ್ರು ಮೂರ್ ಜನ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತಾ ಇದ್ದೀರಲ್ಲ, ಅವ್ರಿಗೆ ಅಧಿಕಾರ ಇದೆಯಾ? ಅದು ಯಾರಂತ ಹೇಳ್ಬಿಟ್ಟು ಹೆಸರು ಹೇಳ್ತೀನಿ ಬೇಕಾದ್ರೆ. ಅದು ಏನಪ್ಪಾ ಅಂದ್ರೆ ಇಬ್ರು ಇದು ಯಾರಂತ ಹೇಳ್ಬೇಕಂತ ಹೇಳಿದ್ರೆ, ಒಬ್ರು ಕಮಿಷನರ್ ತಮ್ಮ ಉಮೇಶ್ ಅಂತ ಹೇಳ್ಬಿಟ್ಟು, ಇನ್ನೊಬ್ರು ಶಾಸಕರ ತಮ್ಮ ಅನಿಲ್ ಅಂತ ಹೇಳ್ಬಿಟ್ಟು. ಇವ್ರಿಬ್ರಿಗೆ ಮಾತ್ರ ಅಧಿಕಾರ ಇದೆ. ಇವರು ಯಾರು ಫುಲ್ ಕೌನ್ಸಿಲರ್ಸ್ ಅಲ್ಲ, ಇವರು ಹಾಫ್ ಕೌನ್ಸಿಲರ್ಸ್. ಬೆಳಗ್ಗೆಯಿಂದ ಸಂಜೆವರೆಗೂ ಲೂಟಿ ಲೂಟಿ ಮಾಡ್ತಾ ಇದ್ದಾರೆ ಇವರು. ಇವ್ರಿಗೇನು ಇದಿಲ್ವಾ? ಹಕ್ಪತ್ರಗಳು ಮೊದ್ಲು ಹಕ್ಪತ್ರ ಮಾಡೋದಕ್ಕೆ, ಹಕ್ಪತ್ರ ವಿಷಯದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಮೊದ್ಲು ಹಕ್ಪತ್ರದ ಬಗ್ಗೆ ಇದ್ ಮಾಡ್ಬೇಕು, ನಾವು ಮಾಡಿ ಕೊಡ್ಸ್ಬೇಕಂದ್ರೂ ಬೇಕಾದಷ್ಟು ನಮ್ಮ ಮೇಲೆ ಇದ್ ಮಾಡಿದ್ರು, ಆರೋಪಗಳು ಮಾಡಿದ್ರು, ಅದ್ ಮಾಡಿದ್ರು, ಇದ್ ಮಾಡಿದ್ರು. ನಾವ್ ಯಾವ್ದಕ್ಕೂ ಕೇರ್ ಮಾಡದೆ ಏನೋ ನಮ್ಮ ವಾರ್ಡಿಗೆ ಒಳ್ಳೆ ಕೆಲಸ ಆಗ್ತಾ ಇದೆ, ಅದನ್ನ ನಾವು ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಫಂಕ್ಷನ್ ಮಾಡಿ ನಾವು ಎಲ್ಲರಿಗೂ ಹಕ್ಪತ್ರಗಳನ್ನು ತಲುಪಿಸಿದ್ದೀವಿ. ನಾವ್ ಯಾವ್ದು ಇವಾಗ ನೀವ್ ಇದನ್ನ ಈ ಹಕ್ಪತ್ರಗಳನ್ನ ಈ ಸತ್ತು ಮಾಡ್ಕೊಡ್ಬೇಕಂದ್ರೆ ನಾವು ಆ ಹಕ್ಪತ್ರನ ಕೊಡ್ಸಿದ್ದಕ್ಕೆ ನಾವೆಲ್ಲಾ ಸೇರಿ ನಾವೆಲ್ಲ ಚಿಂತಾಮಣಿಯಲ್ಲ ಇರತಕ್ಕಂಥ ಕೌನ್ಸಿಲರ್ಸ್ ಎಲ್ಲ ನಾವು ಸಪೋರ್ಟ್ ಕೊಟ್ಟಿನೇ ಆ ಕೆಲಸನ ಮಾಡಿದ್ದು. ಇವಾಗ ಏನೋ ಸರ್ಕಾರ ಆದೇಶ ಮಾಡಿದೆ, ಆ ಈ ಖಾತೆಗಳನ್ನ ಮಾಡ್ಕೊಡಿ ಅಂತ ಬಿಟ್ಟು ನೀವು ಮಾಡ್ಕೊಡ್ತಾ ಇದ್ದೀರಾ. ಇನ್ನು ಬೇರೆದ್ ಹೇಳ್ಬೇಕಂದ್ರೆ, ಇದೇ ಈ ಬೇರೆ ವಾರ್ಡ್ಗಳಲ್ಲಿ ಬೇರೆ ಅವ್ರಿಗೆ ಈ ಖಾತಾ ಮಾಡ್ಬೇಕಂದ್ರೆ ನಮ್ ಚಿಂತಾಮಣಿಯಲ್ಲಿ 1 ಲಕ್ಷದಿಂದ 1.5 ಲಕ್ಷ ತಗೊಂತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ, ನಮ್ಮ ಚಿಂತಾಮಣಿಯ ಲೂಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಇಡೀ ಚಿಂತಾಮಣಿನೇ ಇದಕ್ಕೆ ಸಾಕ್ಷಿಯಾಗಿದೆ. 1 ಲಕ್ಷದಿಂದ 1.5 ಲಕ್ಷದಿಂದ ತಗೊಂಡೋಗಿ ಲೂಟಿ ಮಾಡ್ತಾ ಇದ್ದಾರೆ ಉಮೇಶ್, ಅನಿಲ್ ಮತ್ತೆ ಕಮಿಷನರ್.
ಯಾರಿಗೂ ಗೌರವ ಇಲ್ಲ ಬಿಡೆ ಒಂದಿಬ್ರು.
ಮುನ್ಸಿಪಾಲಿಟಿ ಪಬ್ಲಿಕ್ ಸೆಕ್ಟರ್ ಎಲ್ಲ ಹೊಂದ್ಕೊಂಡು, ಕಮಿಷನರ್ ಆದವರು ಎಲ್ಲರೂ ಹೊಂದ್ಕೊಂಡು ಇದು ಮಾಡ್ಬೇಕು, ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ಅಲ್ಲಿ ನಾವು 10 ಜನ ಕೌನ್ಸಿಲರ್ಸ್ ವಾರ್ಡಿನ ಸಬ್ಜೆಕ್ಟು ಬಂತಲ್ಲಿ. ಆ ಹಕ್ಕುಪತ್ರ ಸಬ್ಜೆಕ್ಟ್ ಬಂದಾಗ ಎಲ್ಲ ನಾವು ಇಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಯಾವ ಥರ ಮಾಡಬೇಕು ಅಂತ ಮಾತಾಡಿಕೊಂಡು ಅವನ್ನ ಕೇಳಿಕೊಂಡು ನಮ್ಮ ವಾರ್ಡಿನ ಸಮಸ್ಯೆ ಬಂದಾಗ ನಮ್ಮ ಕೌನ್ಸಿಲರ್ಸು ಗಮನಕ್ಕೆ ತಂದು ಮಾತಾಡಿ ಅಂತ ನಾವು ಕೇಳೋಕೆ ಹೋದ್ವಿ. ಅಲ್ಲಿ ಅಲ್ಲಾಬಕಾಶ್ ಬಂದರು, ಅವರು ಹೆಂಡತಿ ಬಂದಿರಲಿಲ್ಲ. ಎಲ್ಲ ಅವತ್ತು ಎಲ್ಲ ನಾವು 10 ಜನ ಕೌನ್ಸಿಲರ್ಸ್ ಹೋಗಿದ್ವಿ. ಹೋದಾಗ ನಾವು ಏನು ಕೇಳಲಿಲ್ಲ, ಇಷ್ಟೇ ಕೇಳಿದ್ದು, ಅಷ್ಟಕ್ಕೆ ರೈಸ್ ಹಾಕೋದು, ನಾವು ಏನು ಮಾತಾಡಲೇ ಇಲ್ಲ. ಇನ್ನೊಂದೇನಂದ್ರೆ ನಾವು KM Krishnareddy period ಆಗಿರ್ಬೋದು, ಇಲ್ಲಂದ್ರೆ JK Krishnareddy period ಆಗಿರ್ಬೋದು, ನಾವು ಲೆಫ್ಟ್ ಸೈಡಿಂದ ಬಂದಿರೋದು. ಹೇಳ್ತಾ ಇದ್ದೀನಿ ಸರ್, SC SC ಅಂತಾನೆ, ಮೀಟಿಂಗಲ್ಲಿ ಕೂಡ SC ಅಂತಾನೆ. ನಾವು ಅಣ್ತಮ್ಮಂದ್ರ ಇದುವರೆಗೂ ಜಿದ್ದ ಜಿದ್ದ ರಾಜಕಾರಣ ಇದೆ, ಯಾರಿಗೂ ಇವ್ರಿಗೂ ಸುಧಾಕರ್ಗೂ ನಮಗೂ ಯಾವತ್ತೂ ನಾವು ಈ ರಾಜಕಾರಣ ನಾವು ಮಾಡಿಲ್ಲ. ಮಾಡಿದಾಗ ಜಾತಿ ರಾಜಕಾರಣ ಮಾಡಿಲ್ಲ. ಅವ್ರಿಗೆ ಎಷ್ಟು ಗೌರವ ಕೊಡ್ತೀವಿ ಅಂದ್ರೆ ಮೀಟಿಂಗಲ್ಲಿ ನೋಡ್ಬೋದು, ನೀವು ಮೀಟಿಂಗಲ್ಲಿ ನೋಡಿರ್ತೀರಿ, ಯಾವತ್ತೂ ಅವ್ರಿಗೆ ಜಾತಿ ಬಗ್ಗೆ ಮಾತಾಡಿಲ್ಲ. ಇದನ್ನೆಲ್ಲ ಶಫೀಕ್ ಮಾತಾಡಿದಾಗ ಏ ನಾವು ಜಾತಿ ಇಂಥ ಜಾತಿ ಅವಶ್ಯಕತೆ ಇಲ್ಲ. ಈಗ ನಮ್ಮಲ್ಲಿ ಎಂಟೈರ್ ವಾರ್ಡ್ಗಳಲ್ಲಿ ಗೆದ್ದಿರೋರು ಎಲ್ಲ ಓಟ್ ಹಾಕಿದ್ದಾರೆ. 70,000 80,000 JK Krishnareddy vote ಹಾಕಿದ್ದಾರೆ. ಎಸ್ ಸಿಗಳು ಹಾಕಿಲ್ವಾ ಓಟುಗಳು? ನಮ್ಮ ಎಸ್ ಸಿ ಸ್ನೇಹಿತರಿಲ್ವಾ? ಅಣ್ಣ ತಮ್ಮಂದ್ರೆ ಗೆದ್ದಿರೋ ನಾವೆಲ್ಲ. ಯಾಕೆ ನೀವು ಹೊಡಿಯೋ ಪ್ರಯತ್ನ ಮಾಡ್ತಿದ್ದೀರಾ? ನೀವು ಯಾಕೆ ಮಾಡ್ತಿದ್ದೀರಾ? ನೀವು ನಮ್ಮನ್ನ ಕೇಳ್ಕೊಂಡು ಸರ್ ಒಂದು ಮಾತಾಡ್ಬಿಡಿ ಸರ್, ದಯವಿಟ್ಟು ನಾವೇನು ಕೇಳ್ತಾ ಇಲ್ಲ ಸರ್. ಅವ್ರು ವಾರ್ಡ್ ಬರ್ದಿದ್ದಾರೆ, ಅವ್ರಿಗೇನು ಕೆಲಸ ಮಾಡ್ಕೊಡ್ತೀನಿ ಅಂದ್ರೆ ಆಗೋದು ಸರ್, ನಾವು ಹೊಟ್ಟೋಗ್ತಾ ಇದ್ವಿ ಸರ್, ಅಷ್ಟೇ ಸರ್ ಅಂತ. ನೀವು ಹೊಡಿಯಕ್ ಬಂದಿದ್ದೀರಾ ನೀವು ಅಂತಾರೆ. ನಾನು ಅವ್ರು ಹೊಡಿಯಕ್ಕಾಗ್ತದಾ?
Washing machine.
ఒక ಅಫಿಷಿಯಲ್ ಹೊಡಿಯಕ್ಕಾಗ್ತದಾ? ಒಂದು ನಾನು 2 ಸಲ 3 ಸಲ ಕೌನ್ಸಿಲರ್ ಆಗಿದ್ದೀನಿ, ಹೊಡಿಯಕ್ಕಾಗ್ತದಾ? ನಾವೆಲ್ಲ ಬಂದಿರೋದು ಅಪ್ಸರ ಜವಾಬ್ದಾರಿ ಅವರು, ಎಂಟೈರ್ ಟೌನ್ ಹೋಗಿದೆ ಅಲ್ಲಿಗೆ. ಹೇ ಹೋಗಲ್ಲ, ಗೆಟ್ ಔಟ್ ಅಂದ್ರೆ ಏನ್ ಅರ್ಥ ಅದು? ಎಂತ ಪರಿಸ್ಥಿತಿ ಅದು? ಏನಂದ್ರೆ ನಾವೇನಾದ್ರು ಕಿತ್ತಾಡ್ಕೋಬೇಕಾ? ಊರು ಬೆಂಕಿ ಆಗೋಗ್ತದೆ. ದಯವಿಟ್ಟು ನಾನು ಕೇಳ್ಕೊಂತ ಮನವಿ ಮಾಡ್ಕೊಂತ ಇದ್ದೀನಿ, ಇಂಥ ಮಟ್ಟ ಚೆನ್ನಾಗಿರಲ್ಲ. ಯಾರೇ ಆಗ್ಲಿ, ಯಾರೋ ಒಬ್ಬ ಅಧಿಕಾರಿ ಆಗಿರ್ಬೋದು, ಎಲ್ಲಾನು ಕರೆದು ಮಾತಾಡಿ ಯಾವ ಥರ ಮಾಡಬೇಕು ಅಂತ. ಈ ಒಂದು ನಮಗೂ ಸುಧಾಕರ್ ಅವರು ಜಿದ್ದ ಜಿದ್ದ ರಾಜಕಾರಣ ಮಾಡ್ಕೊಂಡು ಬಂದಿದ್ದೆ. ಅವರು ಜೊತೆಲಿ ನಾನು ಕೆಲಸ ಮಾಡಿದ್ದೀನಿ. ನಾನು ಯಾವುದೇ ಕೆಲಸಕ್ಕಾಗ್ಲಿ ಆತ್ಮ ವಾರ್ಡ್ಗೆ ಬಂದ್ರೆ ನಮ್ಮನ್ನ ಬರ್ದೇ ನಾವು ಇಲ್ದೆ ಪ್ರೆಸೆಂಟ್ ಇಲ್ದೆ ಅವ್ರು ಮಾಡ್ತಿರ್ಲಿಲ್ಲ ಕೆಲಸ. ಅದು ಏ ಅವ್ರು ಕರೀರಪ್ಪ, ಅವ್ರು ಮಾತಾಡ್ರಪ್ಪ, ಏ ಬರಪ್ಪ, ಯಾವ ವಾರ್ಡ್ ಕೌನ್ಸಿಲರ್ ಇರ್ತಾರೋ ಅವ್ರು ಕರೀತಾ ಇದ್ರು, ಅವರು ಕೆಲಸ ಮಾಡ್ತಾ ಇದ್ರು. ಆಮೇಲೆ ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಅವ್ರನ್ನ ಕಿತ್ತಾಡ್ಕೊಂತ ಇದ್ರು. ಇಲ್ಲಪ್ಪ ಈ ಪರಿಸ್ಥಿತಿ ಇದೆ, ಒಂದ್ ರೋಡ್ಗೆ 3 ಕೋಟಿ ಹಾಕಿದ್ರೆ ಹೆಂಗ್ ಹಾಕಿದ್ರೆ ಅಂತಂದ್ರೆ, ಇಲ್ಲಪ್ಪ 3 ಕೋಟಿ ಹಾಕಿರೋದು ಎಲ್ಲಾ ವಾರ್ಡ್ಗೂ ಬರ್ತದೆ ಅದು, ಅದಕ್ಕೋಸ್ಕರ ಹಾಕಿದ್ವಿ, ಎಲ್ಲಾ ಜನ ಇದ್ದಾರೆ, ಸಂಜಾಯಿಷಿ ಮಾಡ್ಕೊಂತ ಇದ್ರು. ಅಷ್ಟು ಮಾತಾಡ್ಬೇಕು ಬಿಟ್ಟು ಇದೇನವ ಅರ್ಥ ಇದೆ? ಇದೆಲ್ಲ ಅರ್ಥ ಇಲ್ಲ. ಇಷ್ಟು ಹೇಳ್ತಾ ಸುಮ್ಮನೆ ಇದು ಇದನ್ನ ದೊಡ್ಡ ಮಾಡೋದು ಬೇಡ ಅಂತ ಇಷ್ಟು ಹೇಳ್ತಾ ಇದ್ದಾರೆ.